ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಅಂದರೆ ಪಾರ್ವತಿ ದೇವಿಯ ಐದನೇ ಅವತಾರ ಸ್ಕಂದ ಮಾತಾ ದೇವಿ. ಇವತ್ತು ನಮ್ಮ ಮನೇಲಿ ಸುವಾಸಿನಿ ಪೂಜೆ, ಅಂದರೆ ಸ್ಕಂದ ಮಾತಾ ತಾಯಿನ ನಾವು ಸುವಾಸಿನಿ ಪೂಜೆ ಅಂತ ಹೇಳಿ ನಾವು ಪೂಜೆನ ಮಾಡ್ತೀವಿ. ಹೇಗೆ ಮಾಡ್ತೀವಿ ಅಂತ ನಾನು ವಿಡಿಯೋದಲ್ಲಿ ಹಾಕ್ತೀನಿ ಇವತ್ತು. ಇನ್ನು ಪಾರ್ವತಿ ದೇವಿಯ ಐದನೇ ಅವತಾರದ ಬಗ್ಗೆ ನಾನು ಹೇಳ್ತೀನಿ ಅಂತ ಹೇಳಿದ್ದೆ, ಅದನ್ನು ಸಹ ನಾನು ಹೇಳ್ತೀನಿ. ನವರಾತ್ರಿಯ ಐದನೇ ದಿನ ಸ್ಕಂದ ಮಾತಾ ದೇವಿ ಅಂದರೆ ಪಾರ್ವತಿ ದೇವಿಯ ಐದನೇ ಅವತಾರ ಸ್ಕಂದ ಮಾತಾ ದೇವಿಯನ್ನಾಗಿ ನಾವು ನವರಾತ್ರಿಯ ಐದನೇ ದಿನನ ಆರಾ ಆರಾಧಿಸುತ್ತೇವೆ. ಈ ಪೌರಾಣಿಕ ಕತೆ ನೋಡೋದಾದರೆ ಹಿಂದೆ ತಾರಕಾಸುರ ಎಂಬ ಒಬ್ಬ ರಾಕ್ಷಸ ಇರ್ತಾನೆ. ಅವನು ಕಠಿಣ ತಪಸ್ಸನ್ನು ಮಾಡಿ ಬ್ರಹ್ಮದೇವರಿಂದ ಒಂದು ವರವನ್ನು ಪಡ್ಕೊತಾರೆ. ಆ ವರ ಏನಪ್ಪ ಅಂತಂದರೆ, ನನಗೆ ಸಾವು ಬರುವುದಾದರೆ ಶಿವನ ಮಗನಿಂದಲೇ ಸಾವು ಬರಬೇಕು ಎಂದು ಕೇಳ್ಕೊತಾನೆ. ಅದು ಯಾಕೆ ಆ ಥರ ಕೇಳ್ಕೊತಾನೆ ಅಂತಂದರೆ, ಶಿವ ಗಾಢವಾದ ತಪಸ್ಸಿನಲ್ಲಿ ಇರ್ತಾರೆ. ಆ ತಪಸ್ಸಿನಲ್ಲಿ ಇರುವ ಕಾರಣ ಈ ಕೆಲಸ ಆಗಲ್ಲ ಅನ್ನೋ ಒಂದು ನಂಬಿಕೆಯಿಂದ ತಾರಕಾಸುರ ಆ ವರವನ್ನು ಕೇಳ್ಕೊತಾರೆ. ನಂತರ ತಾರಕಾಸುರ ದೇವತೆಗಳಿಗೆಲ್ಲ ತುಂಬ ತೊಂದರೆ ಕೊಡೋಕ್ಕೆ ಪ್ರಾರಂಭ ಮಾಡ್ತಾರೆ. ಆಗ ಪಾರ್ವತಿ ದೇವಿಯು ಶೈಲಪುತ್ರಿ, ಕೂಷ್ಮಾಂಡ, ಹೀಗೆ ಬ್ರಹ್ಮಚಾರಿಣಿ, ಚಂದ್ರಘಂಟ ಹೀಗೆ ಆದ ನಂತರ ಪಾರ್ವತಿ ದೇವಿಯು ಪುನಃ ಕಠಿಣ ತಪಸ್ಸನ್ನು ಮಾಡಿ ಮತ್ತೆ ಶಿವನನ್ನು ಗೆಲ್ತಾಳೆ. ನಂತರ ಶಿವನನ್ನು ವಿವಾಹ ಕೂಡ ಆಗ್ತಾರೆ. ನಂತರ ಅವರಿಗೆ ಸ್ಕಂದನ ಜನನವಾಗುತ್ತೆ, ಅಂದರೆ ಕಾರ್ತಿಕೇಯನ ಜನನವಾಗುತ್ತೆ. ಪಾರ್ವತಿ ಅಲ್ಲದೆ ಕೂಡ ಸರ್ವ ದೇವತೆಗಳಿಗೂ ಅವರಿಗೆ ಶಕ್ತಿಯನ್ನು ನೀಡ್ತಾರೆ. ನಂತರ ಅವನು ದೇವಸೇನ ಸಮೇತರಾಗಿ ತೆರಳಿ ಸ್ಕಂದ ತಾರಕಾಸುರನನ್ನು ವಧೆ ಮಾಡ್ತಾನೆ. ಹೀಗೆ ಲೋಕ ಕಲ್ಯಾಣಕ್ಕಾಗಿ ಸ್ಕಂದನನ್ನು ಎತ್ತಿಕೊಂಡಂಥ ಪಾರ್ವತಿ ದೇವಿಯನ್ನು ಸ್ಕಂದ ಮಾತಾ ದೇವಿ ಎಂದು ಕರೆಯಲ್ಪಡುತ್ತೇವೆ. ಹೀಗೆ ಪಾರ್ವತಿ ದೇವಿಯನ್ನು ನಾವು ನವರಾತ್ರಿಯ ಐದನೇ ದಿನ ಸ್ಕಂದಮಾತಾ ದೇವಿಯನ್ನಾಗಿ ಆರಾಧಿಸ್ತೀವಿ. ನಾವು ಸ್ಕಂದಮಾತಾ ದೇವಿಯ ದಿನ ಅಂದರೆ ಐದನೇ ದಿನ ಸುವಾಸಿನಿ ಪೂಜೆ ಅಂತ ಮಾಡ್ತೀವಿ. ಆ ಸುವಾಸಿನಿ ಪೂಜೆಗೆ ಐದು ಜನ ಮುತ್ತೈದೆಯರನ್ನ ಕರೆದು ಅವರಿಗೆ ಪೂಜೆನ ಮಾಡ್ತೀವಿ. ಏಕೆಂದರೆ ಅವರು ದುರ್ಗಿಯ ಅವತಾರ ಅಂತ ಹೇಳಿ ನಾವು ಅವರಿಗೆ ಪೂಜೆಯನ್ನು ಮಾಡಿ ಬಾಗಿಣವನ್ನು ಕೊಡ್ತೀವಿ. ಹೇಗೆಲ್ಲ ಪೂಜೆ ಮಾಡೋದು ಅಂತ ಬನ್ನಿ ತೋರಿಸ್ತೀನಿ.
ಸನೇಶ್ವರಿ ಶ್ರೀಲಲಿತಾಂಬಿಕೆಯೇ ಭುವನೇಶ್ವರಿ ಶ್ರೀಚಕ್ರರಾಜ ಸಿಂಹಾಸನೇಶ್ವರಿ ಶ್ರೀಲಲಿತಾಂಬಿಕೆಯೇ ಭುವನೇಶ್ವರಿ ಆಗಮವೇದ ಕಲಾಮಯ ರೂಪಿಣಿ ಆಗಮವೇದ.
ಒಂದು
ಹೋದ ವರ್ಷ ನೀನು ಮಾಡಿದ್ದಲ್ಲ, ಕೊಟ್ಟರು ಕೊಟ್ಟರು. ಇನ್ನು Ashwini bhaskar.
ಏನೇನು ಮಾಡ್ತಾರೆ?
ನೀವು ದಿನ ಗಲಾಟೆ, ನಾವು ದಿನ ಎರಡು ಟೈಮ್ ಪೂಜೆಗೆ ಮಾಡೋಕ್ಕಾಗಿಲ್ಲ, ಗಂಟೆ ಬಾರಿಸ್ಬೇಕು ಅಂತ ಗಲಾಟೆ. ಸ್ವಲ್ಪ ಈ ಕಡೆ ಕೂತ್ಕೊಳ್ಳಮ್ಮ ಮಮತಾ, ನೀನು ಈ ಕಡೆ ಕೂತ್ಕೊಳ್ಳಿ ಎಳ್ಕೊಂಡು. ಪಾಪ ಅವ್ರಿಗೆಲ್ಲ ಅಲ್ಲಿ ಕಂಜೆಸ್ಟೆಡ್ ಜಾಗ ಕಿರ್ದಾಯ್ತು. ಇಬ್ರು.
ಈ ಕಡೆ ಬನ್ನಿ.
ಅದಕ್ಕೆ
ಹ್ಞೂ,
ಮಾಡ್ಕೊಂಡಿದ್ದೀನಿ ತಾನೇ ದುಡ್ಡಿರೋ ಕಡೆ ಇವತ್ತು
ಹಂಗೆ ಇಟ್ಕೊಳ್ಳಿ.
ಸ್ವಲ್ಪ ಈ ಕಡೆ
ಹಂಗೆ ಇಟ್ಟು.
ಹಂಗೆ ಇಟ್ಕೊಳ್ಳಿ.
ಕೂರಿಸ್ರವ ಅಶ್ವಿನಿ, ಈ ಕಡೆ ಕೂರಿಸಿ, ಜಾಗ ಒತ್ತಾಗುತ್ತೆ ಪಾಪ.
ಮಾ ಒಂಚೂರು ಜಾಗ ಸಾಕು.
ಅಲ್ಲಿ ಹೆಂಗಸರು ಕೂತಿಯಾರ ಅವರು. ವಿಶಾಲವಾಗಿ ಕೂತ್ಕೊ, ಜಾಗ ಇರ್ತದೆ.
ಇಲ್ಲ, ಏನು ಹಿಂಸೆ ಇಲ್ಲ. ಏನಪ್ಪ?
ಬಾ ಬಾ, ಮಾಮೂಲಿ ತಿರ್ಸ್ಕೊಡ್ತೀನಿ ಬಾ, ಮಾಮೂಲಿ ತಿರ್ಸ್ಕೊಡ್ತೀನಿ ಬಾ, ಬಾ ಪ್ರೀತಿ ಬಾ, ಬಾ ಇಲ್ಲಿ, ಮಾಮನ ತಿರ್ಸ್ಕೊಡ್ತೀನಿ ಬಾ ಇಲ್ಲಿ,
ಏನ್ ಬೇಕು? ಏನ್ ಬೇಕು? ಫೋನ್ ಕೊಡ್ತಾರೆ. ಇಲ್ಲ, ಫೋನ್
ನಾನು ಮಾಮನ ತಿರ್ಸ್ಕೊಡ್ತೀನಿ ಬಾ. ಮಾಮ ಬರ್ಲಿ, ಅಂಗಡಿಗೆ ಹೋಗಿದೆ, ಬಂದ್ಮೇಲೆ ಮಾಮನ ತಿರ್ಸ್ಕೊಡ್ತೀನಿ.
ನಸೋದು
ಹ?
ಅಲ್ಲಲ್ಲಿ ಈಗ ನಸೋದು
ಇದು ನರಸಿಂಹಾವತಾರ, ಹಿರಣ್ಯಕಶ್ಯಪನ ಹೊಟ್ಟೆ.
ಇಲ್ಲ, ಇಲ್ಲ ಬಂದಿದ್ದ, ಈಗ ಬಂದಿದ್ದ ಒಂದು.
ಹ? ಹಾ. ಆಮೇಲೆ ಗಂಗಾವತಾರ, ಅಳ್ಬಾರ್ದು ಅಳ್ಬಾರ್ದು. ಆಮೇಲೆ ಪುತ್ರ ಕಾಮೇಷ್ಟಿ ಯಾಗ, ಆಮೇಲೆ ಕೂಚಿಪುಡಿ ಡ್ಯಾನ್ಸು, ಭರತನಾಟ್ಯಂ. ಪುಟ್ಟಣ್ಣ ನಿಮಗೂ ತೆಗಿಲ್ಲ ನಿಮಗೆ ನಿಮಗೂ ಪೂಜೆ ಬೇಡವಾ? ಹ್ಞೂ,
ಬೆಳ್ಳಿ ಒಂದೂವರೆ ಲಕ್ಷ,
ಲಾಟ್ರಿ ನಿನಗೆ ಒಂದು ನಲವತ್ತಿತ್ತು ನೋಡಿ, ಈಗ ಜಾಸ್ತಿ ಆಗಿದೆ ಏನೋ ಗೊತ್ತಿಲ್ಲ.
ಒಂದು ನಲವತ್ತಾರು,
ಹೌದಾ? ಮೊನ್ನೆ ನೋಡಿದಾಗ ಒಂದು ನಲವತ್ತಿತ್ತು.
ಒಂದು ನಲವತ್ತಾರು. ಎಲ್ಲ ಕೋಟಿಂಗ್ ಎಲ್ಲ ಎಲ್ಲ ಕೋಟಿಂಗ್ ತಾನೇ.
ಹ್ಞೂ, ಊಟ ತೆಗಿತೀನಿ ಸುಮ್ಮನೆ. ಹೋದ ವರ್ಷ ಐದು ಜನ ನಾಲ್ಕು ಜನ ನನಗೆ ಗೊತ್ತು, ಇನ್ನೊಬ್ರು ಯಾರು ಅಂತ ಗೊತ್ತಾಗಲಿಲ್ಲ. ಅಪರ್ಣ ಗೊತ್ತಾಯಿತು. ಆಮೇಲೆ ನಮ್ಮ ಹೀರೋ ಹೋಂಡಾ ಶೋರೂಮ್ ಆದರ್ಶ ಹೆಂಡ್ತಿ ಭಾಗ್ಯಮ್ಮ ಮತ್ತು ಸುಶೀಲ, ಶಿವರಾಮ ಹೆಂಡ್ತಿ, ಅದೇ ಸುಶೀಲ.
ಭಾಗ್ಯಮ್ಮ. ನೀವು ಆಯ್ತು.
ಈ ಇನ್ಯಾರು ಹೊಸಬ್ರು, ಇನ್ನೊಬ್ರು ಯಾರು ಅಂತ ತುಂಬ ಪುನರಾವರ್ತನೆ ಆಗಬಾರ್ದಲ್ಲ.
ಅಲ್ಲಿಡಲ್ಲಿ ಟೇಬಲ್.
ಎಲ್ಲೋದ್ರೂ ಹೊಸಳ್ಳಿ ತಪ್ಪಿಸ್ಕೊಳಕ್ಕಾಗಲ್ಲ.
ಶರಣೆಂಬೆ ವಾಣಿ ಒರೆಯೇ ಕಲ್ಯಾಣಿ, ಶರಣೆಂಬೆ ವಾಣಿ ಒರೆಯೇ ಕಲ್ಯಾಣಿ, ವಾಗಭಿಮಾನಿ ವರಬ್ರಹ್ಮಾಣಿ ಸುಂದರವೇಣಿ ಸುಚರಿತ್ರಾಣಿ, ಶರಣೆಂಬೆ ವಾಣಿ ಒರೆಯೇ ಕಲ್ಯಾಣಿ. ಜಗದೊಳು ನಿಮ್ಮ ಮಹಿಮೆಯ ಪೊಗಳುವೆ. ನೀನು ಮುತ್ತೈದೆ ಮುತ್ತೈದೆ ಬಾಗ್ಲ ಕೊಡುವುದು. ನಿಧಾನ ನಿಧಾನ. ಮೇಲೆ ಮೇಲೆ ಬರ್ಬೇಕವ ಸೀರೆ, ಬಾಗ್ಲದ ಮೇಲೆ ಬರ್ಬೇಕು. ಹಾ, ಹಾಗೆ.
ಹ್ಞೂ ಶಂಕರ್ ಬರ್ತಾರೆ. ನಿನ್ನೆ ಮಮ್ಮಿ ಅಂತ ಕರೆದ್ರು, ಮಡಿಕೊಂಡು ಇಟ್ಕೊಂಡಿದ್ದೀರ ಅಂತೆ. ಅದಕ್ಕೆ ಅದಕ್ಕೆ ಯಾಕೆ ಮಡಿಕೊಂಡು ಇಟ್ಕೊಂಡಿದ್ದೀರ, ಹೊಡಿಯೋಕ್ಕೆ ಇಲ್ಲ ಅಂದರೆ, ಹೋಗಿ ಎಲ್ಲ ಹೋಗಿ ಬೇರೆಯವ್ರ ಹತ್ರ ಹೋಗಿ ಹೋಗಿ ಅಂತಾರೆ.
ಅವರಿಗೆ ಪೂಜೆ ಮಾಡ್ತಾರೆ.
ಅವಮಾನ ಅಂತ ಎಲ್ಲ ಸಂಪ್ರದಾಯ, ಇವರೆಲ್ಲ ಈಗ ನಾನ್ ಈಗ.
ಈಗ ಬ್ರಾಹ್ಮಣರು ಯಾವ ಯಾವ ಬ್ರಾಹ್ಮಣರು ಆಯಾ ಬ್ರಾಹ್ಮಣರು.
ನವರಾತ್ರಿಯ ಐದನೇ ದಿನನ ನಾವು ತಾಯಿ ಸ್ಕಂದ ಮಾತಾ ದೇವಿಯನ್ನು ಆರಾಧಿಸೋದ್ರಿಂದ ತಾಯಿ ಯಾರಿಗೆ ಸಂತಾನ ಭಾಗ್ಯ ಇರಲ್ಲ ಅವರಿಗೆ ಸಂತಾನ ಭಾಗ್ಯ ಕೊಡ್ತಾಳೆ ಅನ್ನೋ ಒಂದು ನಂಬಿಕೆ. ಅದಕ್ಕೋಸ್ಕರ ಸುವಾಸಿನಿ ಪೂಜೆಯನ್ನು ಮಾಡ್ತಾರೆ. ಅದರಿಂದ ಒಳ್ಳೆಯದಾಗುತ್ತೆ ಅನ್ನೋ ಒಂದು ನಂಬಿಕೆ ಇದೆ, ಅದಕ್ಕೋಸ್ಕರ ಮಾಡ್ತಾರೆ. ನಾವು ಅಷ್ಟೇ ಸುವಾಸಿನಿ ಪೂಜೆನ ನಾವು ಗೊಂಬೆ ಹಬ್ಬ ಆಚರಿಸ್ದಾಗಿಂದ ನಾವು ನಡ್ಸ್ಕೊಂಡು ಬರ್ತಾಯಿದ್ದೀವಿ. ಅದು ಮುಂದಕ್ಕೂ ನೆರವೇರಲಿ ಅನ್ನೋದು ನಮ್ಮ ಆಸೆ. ನಾವಿರೋವರೆಗೂ ಆಚರಿಸ್ಕೊಂಡು ಹೋಗಬೇಕು ಅನ್ನೋದು ನಮಗೂ ಆಸೆ ಇದೆ. ಮಾಡ್ಕೊಂಡು ಹೋಗೋಣ. ದೇವರು ಎಲ್ಲರಿಗೂ ಆಯುಷ್ಯು ಆರೋಗ್ಯ ಎಲ್ರಿಗೂ ನೆಮ್ಮದಿನ ಕೊಡಲಿ, ಜೀವನ ಚೆನ್ನಾಗಿರಲಿ ಎಲ್ಲರ ಜೀವನನೂ ಅಂತ ಕೇಳ್ಕೊತ ಈ ವಿಡಿಯೋ ಇಷ್ಟೇ ಇವತ್ತಿನ ಪೂಜೆ. ಇನ್ನು ಅವರಿಗೆಲ್ಲ ಪೂಜೆ ಎಲ್ಲ ಮಾಡಿ ಅವರಿಗೆ ತಾಯಿಗೆ ನೈವೇದ್ಯನೂ ಮಾಡಿ ಇವರಿಗೂ ಸಹ ಆಹಾರವನ್ನು ನೀಡಬೇಕು. ಇದು ಸಂಪ್ರದಾಯ, ಹೀಗೆ ನಾವು ಮಾಡೋದು. ಇಷ್ಟೇ ಇವತ್ತಿನ ವಿಡಿಯೋ. ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ ಅಂತ ಹೇಳ್ತಾ, ಇನ್ನು ಹೆಚ್ಚಿನ ವಿಡಿಯೋದಲ್ಲಿ ಏನಾದರೂ ಈಗ ಸ್ಕಂದ ಮಾತಾ ದೇವಿ ಬಗ್ಗೆ ಏನಾದರೂ ಗೊತ್ತಿದ್ದರೆ ಕಮೆಂಟ್ ಮುಖಾಂತರ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾಳೆ ವಿಡಿಯೋದಲ್ಲಿ ನಾನು ಸಿಗ್ತೀನಿ. Bye bye, take care.
ಅಪ್ಪ ಅಮ್ಮನೇ.